ಈ ಬಿಜಾಪುರ ಕಾಗಜಿ ಲಿಂಬೆ ಹಣ್ಣನ್ನು ಜಾಸ್ತಿ ಬೆಳೆದಷ್ಟು ನಮ್ಮ ಕರ್ನಾಟಕಕ್ಕೆ ಇನ್ಕಮ್ ಜಾಸ್ತಿ ಪ್ರೊಡಕ್ಷನ್ ಆಗ್ತಾ ಹೋಗುತ್ತೆ.
ಹೆಚ್ಚಿಗೆ ನೀವು ಒತ್ತು ಕೊಡ್ತಾ ಇದ್ದೀರಲ್ಲ, ಏನು ಏನು ವಿಶೇಷ ಅದ್ರದ್ದು?
ರಸ ತುಂಬ ಜಾಸ್ತಿ ಇರುತ್ತೆ, ಒಳ್ಳೆ ಪರಿಮಳ ಬರುತ್ತೆ. ಯಾವುದೋ ಒಂದು ಮೂಲೆಯಲ್ಲಿ ಬೆಳವಾಡಿನಲ್ಲಿ ಬಿಜಾಪುರ ಕಾಗಜಿ ನಿಂಬೆ ಹಣ್ಣನ್ನ ಬೆಳೀರಿ ಅಂತ ಅವ್ರಿಗೆ ರೈತರಿಗೆ ಅರ್ಥ ಮಾಡಿಸಿ ನಾವು ಗಿಡ ನಾವು ಗಿಡಗಳನ್ನ ಡೆಲಿವರಿ ಕೊಟ್ಟಿದ್ದೀವಿ. ರೈತರುಗಳನ್ನ ನಮ್ಮ ಹತ್ರ ಹುಡಿಕೊಂಡು ಬಂದು ತಗೊಂಡೋಗ್ತಿದ್ದಾರೆ. ನಮ್ಮಲ್ಲಿ ಮೈನ್ ಪ್ರೊಡಕ್ಷನ್ ಏನಿದೆ ಅದರಲ್ಲಿ ಬಿಜಾಪುರದ ಕಾಗಜಿ ನಿಂಬೆ ಸಹ ಒಂದು. ಕಾಗಜಿ ನಿಂಬೆ ಅಂದ್ರೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಹ್ಮ್ ಕಾಗಜಿ ನಿಂಬೆ ಏನಿದೆ ಇದು ಜಿ ಐ ಟ್ಯಾಗ್ ಆಗಿದೆ. ಜಿ ಐ ಟ್ಯಾಗ್ ಅಂದ್ರೆ ಜಿಯೋಲಾಜಿಕಲ್ ಇಂಡಿಕೇಶನ್ ಅಂತ. ತುಂಬಾ ಸ್ಪೆಷಲ್ ವೆರೈಟಿಗಳು ಇರ್ತಾವಲ್ಲ, ಆ ಭೌಗೋಳಿಕ ಪ್ರದೇಶಕ್ಕೆ ಬರೋ ಅಂತವು, ಅವಕ್ಕೆ ಜಿ ಐ ಟ್ಯಾಗ್ ಅನ್ಬಿಟ್ಟು ಕೊಡ್ತಾರೆ. ಈಗ ನಮ್ಮ ದೇಶದಲ್ಲಿ ಎರಡು ನಿಂಬೆ ತಳಿಗೆ ಜಿ ಐ ಟ್ಯಾಗ್ ಆಗಿದೆ. ಒಂದು ಅಸ್ಸಾಂ ಲೆಮನ್, ಅಸ್ಸಾಂ ಲೆಮನ್ ಅದು ಸ್ಟೇಟ್ ಫ್ರೂಟ್ ಅಂತ ಅನೌನ್ಸ್ ಮಾಡ್ಕೊಂಡಿದ್ದಾರೆ. ಇನ್ನು ಅದನ್ನ ಬಿಟ್ರೆ ನಮ್ಮ ಕರ್ನಾಟಕದ್ದು ಬಿಜಾಪುರ ಕಾಗಜಿ ನಿಂಬೆ ಏನಿದೆ, ಆ ಬಸವನಾಡಿಂದು, ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇದಕ್ಕೂ ಸಹ ಜಿ ಐ ಟ್ಯಾಗ್ ಸಿಕ್ಕಿದೆ. ಸಂತೆಗಳಲ್ಲಿ, ಅಂಗಡಿಗಳಲ್ಲಿ, ಮಾಲ್ಗಳಲ್ಲಿ ಎಲ್ಲ ಏನ್ ಸೇಲ್ ಆಗ್ತಿದೆ ಅದೆಲ್ಲ ಬಿಜಾಪುರದ ಕಾಗಜಿ ನಿಂಬೆ ಹಣ್ಣು. ಈ ಹಣ್ಣಿನ ವಿಶೇಷತೆ ಏನಂದ್ರೆ ಈ ಹಣ್ಣು ಸಿಪ್ಪೆ ತೆಳುವಾಗಿರುತ್ತೆ, ಆ ರಸ ತುಂಬ ಜಾಸ್ತಿ ಇರುತ್ತೆ, ಒಳ್ಳೆ ಪರಿಮಳ ಬರುತ್ತೆ. ಅದ್ರ ಜೊತೆಗೆ ಹಣ್ಣು ಕೆಡಲ್ಲ, ಇದು ಕೀಪಿಂಗ್ ಕ್ವಾಲಿಟಿ ಇದೆ. ಹಂಗಾಗಿ ಮಾರಾಟ ಮಾಡೋರು ಇರ್ಲಿ, ಕಬ್ಬಿನ ಜ್ಯೂಸ್ನವರು ಎಲ್ಲರೂ ಸಹ ಈ ಬಿಜಾಪುರ ಕಾಗಜಿ ನಿಂಬೆ ಹಣ್ಣನ್ನೇ ಹೆಚ್ಚು ಬಳಸ್ತಾರೆ.
ನೀವು ನಿಂಬೆ ಹಣ್ಣನ್ನೇ ನಿಮ್ ಹೆಚ್ಚಿಗೆ ನೀವು ಒತ್ತು ಕೊಡ್ತಾ ಇದ್ದೀರಲ್ಲ, ಏನು ಏನು ವಿಶೇಷ ಅದ್ರದ್ದು?
ಈ ನಮ್ ನರ್ಸರಿ ಬಿಸ್ನೆಸ್ ನಲ್ಲಿ ಬಂದ್ರೆ ಏನಾಗುತ್ತೆ ಅಂದ್ರೆ, ಆಂಧ್ರ ಇದೆಯಲ್ಲ, ಅದು ಸಿಕ್ಸ್ಟಿ ಪರ್ಸೆಂಟ್ ನರ್ಸರಿ ಬಿಸ್ನೆಸ್ ಅನ್ನ ಕವರ್ ಮಾಡಕತ್ತೆ. ಆ ಫುಲ್ ಅಲ್ಲೇ ಗಿಡಗಳೆಲ್ಲ ರೆಡಿ ಆಗ್ತಾ ಹೋಗುತ್ತೆ. ಆಂಧ್ರದವರು ಬೇರೆ ಬೇರೆ ವೆರೈಟಿಗಳನ್ನ, ಗಜನಿಂಬೆ, ಪರ್ಷಿಯನ್ ಲೆಮನ್, ಯಾವ್ಯಾವ್ದೋ ನಿಂಬೆ ತಳಿಗಳನ್ನ ನಮ್ಮ ಕರ್ನಾಟಕದ ನರ್ಸರಿಗಳಿಗೆ ಸಪ್ಲೈ ಮಾಡ್ತಾ ಹೋಗ್ತಾರೆ. ಬಟ್ ಬಿಜಾಪುರ ಲೆಮನ್ ಏನಿದೆ, ಇದನ್ನ ಈ ಹಣ್ಣನ್ನು ಬಿಟ್ಟು ಯಾವುದೇ ನಿಂಬೆ ಹಣ್ಣುಗಳು ನಮ್ಮ ಕರ್ನಾಟಕದಲ್ಲಿ ಸೇಲ್ ಆಗಲ್ಲ. ನನಗೂ ತುಂಬಾ ಆದಷ್ಟು ತುಂಬಾ ಕಾಲ್ಗಳು ಬರ್ತಾ ಇರ್ತವೆ, ಯಾವ್ಯಾವ್ದೋ ನಿಂಬೆ ತಳಿಗಳನ್ನ ಬೆಳೆದಿರ್ತಾರೆ. ಆ ನಿಂಬೆ ಹಣ್ಣುಗಳು ಮಾರ್ಕೆಟಿಂಗ್ ಆಗಲ್ಲ. ಆ, ಸಿಪ್ಪೆ ಮಂದವಾಗಿರ್ತವೆ, ಅವು ಇರ್ಲಿಕಾಯಿ ತರ ಇರ್ತವೆ, ಅವು ಕೆಟ್ಟೋಗ್ಬಿಡ್ತವೆ. ಆಮೇಲೆ ಇನ್ ಕೆಲವು ರಸನೇ ಇರಲ್ಲ. ಆಮೇಲೆ ಕೆಲವು ನಿಂಬೆ ಹಣ್ಣುಗಳಲ್ಲಿ ರಸ ಕಹಿ ಅಂಶ ಇರುತ್ತೆ. ಆ ತರದ್ದೇನು ರೈತರುಗಳು ಮೋಸ ಹೋಗ್ತಾ ಇದ್ರು. ಅದ್ರ ವಿರುದ್ಧ ನಾವೊಂದಷ್ಟು ಅರಿವು ಮೂಡಿಸ್ಬೇಕು. ಅದ್ರ ಜೊತೆಗೆ ಅರಿವು ಮೂಡಿಸೋದ್ರ ಜೊತೆಗೆ ಗಿಡಗಳನ್ನ ಸಪ್ಲೈ ಕೊಟ್ಟಾಗ ಮಾತ್ರ ಅದು ಪಾಸಿ ತುಂಬಾ ರಚನಾತ್ಮಕವಾಗಿ ಕೆಲಸ ಮಾಡ್ಬೋದು ಅನ್ನೋ ಉದ್ದೇಶದಿಂದ ನಾವು ಬಿಜಾಪುರ ಕಾಗಜಿ ನಿಂಬೆ ಹಣ್ಣನ್ನೇ ನಾನು ದೊಡ್ಡ ಮಟ್ಟದಲ್ಲಿ ಗಿಡಗಳನ್ನ ಬೆಳೆಸೋದ್ರ ಜೊತೆಗೆ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದೆ. ಯಾವ ಮಟ್ಟಕ್ಕೆ ಅಂದ್ರೆ ನಮ್ಗೆ ಚಿತ್ರದುರ್ಗ, ಬಳ್ಳಾರಿ, ದಾವಣಗೆರೆ, ತುಮಕೂರು, ಹೆಚ್ಚು ಕಡಿಮೆ ಒಂದು ಹದಿನೈದು ಜಿಲ್ಲೆಗಳಿಗೆ ಕಾ ಬಿಜಾಪುರ ಕಾಗಜಿ ನಿಂಬೆ ಹಣ್ಣನ್ನು ನಾವು ಸಪ್ಲೈ ಮಾಡಿದ್ದೀವಿ. ಯಾವ್ದೋ ಒಂದು ಮೂಲೆಯಲ್ಲಿ, ಬೆಳವಾಡಿನಲ್ಲಿ ಒಂದು ಮೂಲೆ ಮೂಲೆಯಲ್ಲಿ ಕೂತ್ಕೊಂಡು ಬಿಜಾಪುರ ಕಾಗಜಿ ನಿಂಬೆ ಹಣ್ಣನ್ನ ಬೆಳೀರಿ ಅಂತ ಅವ್ರಿಗೆ ರೈತರಿಗೆ ಲಾಜಿಕ್ ಆಗಿ ಅರ್ಥ ಮಾಡಿಸು ಅರ್ಥ ಮಾಡಿಸಿ ನಾವು ಗಿಡ ನಾವು ಗಿಡಗಳನ್ನ ಡೆಲಿವರಿ ಕೊಟ್ಟಿದ್ದೀವಿ. ಇತ್ತೀಚೆಗೆ ಅದೇ ರೈತರುಗಳನ್ನ ನಮ್ಮ ಹತ್ರ ಹುಡಿಕೊಂಡು ಬಂದು ತಗೊಂಡೋಗ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಯಾವಾಗ ಬಿಜಾಪುರ ಕಾಗಜಿ ಲೆಮನ್ಗೆ G I tag G I tag ಆಯ್ತು, ಅದೇ ವರ್ಷ ಬರಗಾಲ ಸಹ ಬಂದಿ ಬರಗಾಲ ಸಹ ಬಂದಿತ್ತು.
ಬ- ಬ- ನಿಂಬೆ ಹಣ್ಣೆಲ್ಲ ಆಗ ರೇಟ್ ಜಾಸ್ತಿ ಇತ್ತಲ್ಲ, ಹಂಗಾಗಿ ಆ ವರ್ಷ ದೊಡ್ಡ ಮಟ್ಟದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಿಗಿನಿಂಗ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಯೂಟ್ಯೂಬ್ ಗಳಲ್ಲೆಲ್ಲ ಬಿಜಾಪುರ ನಿಂಬೆ ಹಣ್ಣು ಬಗ್ಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಹೈಲೈಟ್ ಮಾಡಿದ್ರು. ಈಗ ಕರ್ನಾಟಕದಲ್ಲಿ ಬಹುತೇಕ ಒಂದು ಜಾಗೃತಿ ಮೂಡಿದೆ, ನಾವು ಬೆಳೆದ್ರೆ ಬಿಜಾಪುರ ಕಾಗಜಿ ಲೆಮನ್ನೇ ಬರೀ ಬೆಳಿಬೇಕು ಅಂತ. ಆ ಅದ್ರದ್ದು ಪ್ಲಾಂಟೇಶನ್ ಸಹ ಜಾಸ್ತಿ ಆಗ್ತಿದೆ, ಅದ್ರ ಜೊತೆಗೆ ನರ್ಸರಿ ಸಹ ಜಾಸ್ತಿ ಆಗ್ತಾ ಇದೆ. ನಾವು ತುಂಬಾ ಜನಕ್ಕೆ ಗಿಡಗಳನ್ನ ನರ್ಸರಿ ಮಾಡಿ ಅನ್ಬಿಟ್ಟು ತುಂಬಾ ಜನಕ್ಕೆ ಎನ್ಕರೇಜ್ ಮಾಡ್ತಾ ಇರ್ತೀವಿ. ಈ ಬಿಜಾಪುರ ಕಾಗಜಿ ಲಿಂಬೆ ಹಣ್ಣನ್ನು ಜಾಸ್ತಿ ಬೆಳೆದಷ್ಟು ನಮ್ಮ ಕರ್ನಾಟಕಕ್ಕೆ ಇನ್ಕಮ್ ಜಾಸ್ತಿ ಪ್ರೊಡಕ್ಷನ್ ಆಗ್ತಾ ಹೋಗುತ್ತೆ.
ವೀಕ್ಷಕರೇ, ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಆ ವಿಡಿಯೋಸ್ನ ಲೈಕ್ ಮಾಡಿರಿ. ಅದೇ ರೀತಿ ನಮ್ಮ RjDuniya YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತೇಳಿ ನಮ್ಮನ್ನ ನಾನು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ.